ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಬ್ಲೌಸಿನ ಅಳತೆ ತಗೊಳ್ಳೋದು ಹೇಗೆ ಮತ್ತು ಬ್ಲೌಸ್ ಲೈನಿಂಗ್ ಬಟ್ಟೆಗೆ ಮಾರ್ಕನ್ನು ಹಾಕೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಒಂದು ಬ್ಲೌಸನ್ನು ಹೊಲಿಬೇಕು ಅಂದರೆ, ನಾವು ಬ್ಲೌಸನ್ನು ಕಲಿಬೇಕು ಅಂದರೆ ನಮಗೆ ಯಾವ್ಯಾವ ವಸ್ತುಗಳು ಬೇಕಾಗತ್ತೆ ಇಂಪಾರ್ಟೆಂಟಾಗಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಹಿಂದಿನ ವಿಡಿಯೋ ನೋಡಿಕೊಂಡು ಈ ವಿಡಿಯೋನ ಮುಂದುವರಿಸಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಹೊಸದಾಗಿ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸಿಗೂ ಕೂಡ ವಿಡಿಯೋಗಳನ್ನು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಲ್ಲದೆ ಅಲ್ಲಿ ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಒತ್ತೋದ್ರಿಂದ ನಾನು ಹಾಕೋ ಇದೇ ರೀತಿಯ ಉಪಯುಕ್ತವಾದ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪುತ್ತೆ. ಹಾಗೆ ನಿಮಗೆ ಫಸ್ಟ್ ನೋಡಲು ಕೂಡ ಅನುಕೂಲ ಆಗುತ್ತೆ. ಇನ್ನೇನು ಸ್ಟಾರ್ಟ್ ಮಾಡೇ ಬರೋಣ ಅಲ್ವಾ ಫ್ರೆಂಡ್ಸ್? ಈಗ ಯಾವ್ಯಾವ ಅಳತೆಯನ್ನು ಫಸ್ಟು ನಾವು ಟೇಪಲ್ಲಿ ತೆಗೆದುಕೊಳ್ಬೇಕು ಅನ್ನೋದನ್ನು ನಾನು ಫಸ್ಟು ತೋರಿಸ್ತೀನಿ. ನಾನಿಲ್ಲಿ ಅಳತೆ ಬ್ಲೌಸನ್ನು ತಗೊಂಡಿದ್ದೀನಿ. ನಾವು ಯಾವತ್ತೇ ಫಸ್ಟು ಬ್ಲೌಸನ್ನು ಅಳತೆ ತಗೋಬೇಕು ಅಂದರೆ ಹುಕ್ಸ್ ಎಲ್ಲಿ ಇರುತ್ತೆ ಆ ಜಾಗದಿಂದ ನಾವು ಅಳತೆಯನ್ನು ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಬೇಕು. ಫಸ್ಟು ಹುಕ್ಸ್ ಪಟ್ಟಿಯಿಂದ ಹಿಡಿದು ಹೀಗೆ ಕಾಜಾ ಪಟ್ಟಿಯವರೆಗೆ ನಾವು ಅಳತೆಯನ್ನು ತಗೋಬೇಕು. ಮೂವತ್ತ್ಮೂರುವರೆ ಇದೆ. ನಾನೀಗ ಅದನ್ನು ಒಂದು ಬುಕ್ಕಲ್ಲಿ ಮೆನ್ಷನ್ ಮಾಡಬೇಕು. ಸುತ್ತಳತೆ ಅಂತ ಬರ್ಕೊಂಡು ಮೂವತ್ತ್ಮೂರುವರೆ ಅಂತ ಬರ್ಕೋಬೇಕು. ಹಾಗೆಯೇ ನಾವು ಇಲ್ಲಿ ಎಕ್ಸ್ಟ್ರಾ ಏನು ಬಟ್ಟೆ ಬಿಟ್ಟಿದ್ದೀವೋ ಅದನ್ನು ಇಲ್ಲಿ ಮೆನ್ಷನ್ ಮಾಡಿಲ್ಲ, ಮತ್ತು ಈ ಡಾಟಿಗೆ ಎಷ್ಟು ಬಿಡಬೇಕು ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿಲ್ಲ. ನಾನು ಅದನ್ನು ನಿಮಗೆ ಲೈನಿಂಗ್ ಬಟ್ಟೆಯಲ್ಲಿ ಹಾಕಬೇಕಾದ್ರೆ ನಾನು ನಿಮಗೆ ಅದನ್ನು ಹೇಗೆ ಅಳತೆಯನ್ನು ಜಾಸ್ತಿ ತಗೋಬೇಕು ಅನ್ನೋದನ್ನು ತೋರಿಸ್ತೀನಿ. ಆನಂತರ ನೆಕ್ಸ್ಟ್ ಸುತ್ತಳತೆಯನ್ನು ತಗೊಂಡ ನಂತರ ನಾವು ಬ್ಲೌಸನ್ನು ಇಲ್ಲಿ ನೀಟಾಗಿ ಇಟ್ಕೋಬೇಕು, ಎಲ್ಲೂ ಕೂಡ ಸುಕ್ಕು ಬರದೇ ಇರೋ ರೀತಿಯಲ್ಲಿ ಹೀಗೆ ಇಟ್ಕೊಂಡು ಫಸ್ಟು ನಾವು ಇಲ್ಲಿ ಶೋಲ್ಡರ್ ಏನಿದೆಯೋ ಶೋಲ್ಡರ್ ಏನಿದೆಯೋ ಅಲ್ಲಿಂದ ಇಲ್ಲಿ ಕೆಳಗಡೆ ನಾವು ಅಳತೆಯನ್ನು ತಗೋಬೇಕು. ನಮಗೆ ಇಲ್ಲಿ ಹದಿಮೂರಿದೆ, ಆದರೆ ಕಸ್ಟಮರ್ ಏನು ಹೇಳಿದ್ದಾರೆ ಅಂದರೆ ಒಂದು ಇಂಚನ್ನ ಜಾಸ್ತಿ ಇಡಬೇಕು, ಇದು ತುಂಬ ಶಾರ್ಟ್ ಆಗ್ತಿದೆ ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ಇಲ್ಲಿ ಬ್ಲೌಸಿನ ಉದ್ದವನ್ನು ನಾವು ಹದಿನಾಲ್ಕು ಇಂಚನ್ನು ಇಟ್ಕೊಳ್ಳೋಣ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಕಿನ ಅಳತೆ ನಮಗೆ ಬೇಕಾಗತ್ತೆ. ನೆಕ್ಸ್ಟ್ ನೆಕ್ಕು ನಮಗೆ ಐದು ಕಾಲ್ ಇದೆ ನಮಗೆ ನೆಕ್ಕಿನ ಅಳತೆ. ಐದು ಕಾಲನ್ನು ನಾವಿಲ್ಲಿ ನೆಕ್ಕಿನ ಅಗಲವನ್ನು ಬರ್ಕೋಬೇಕು. ನೆಕ್ಕಿನ ಅಗಲ ಐದು ಕಾಲ್ ಅಂತ ಬರ್ಕೋಬೇಕು. ಹಾಗೆ ನಮಗೆ ಮೇಯ್ನ್ ಆಗಿ ಇಂಪಾರ್ಟೆಂಟ್ ಏನು ಅಂದರೆ ಇಲ್ಲಿ ಎದೆ ಎದೆ ಸುತ್ತಳತೆ ಎಷ್ಟು ಬೇಕು ಅಂತ. ಇಲ್ಲಿ ಜಾಯಿನ್ ಇದೆಯಲ್ಲ, ಈ ಜಾಯಿನಿಂದ ಸ್ಲೀವ್ ಮತ್ತು ನಾವು ಬ್ಲೌಸು ಎಲ್ಲಿ ಎಂಡ್ ಆಗಿರುತ್ತೋ ಅಲ್ಲಿಂದ ನಾವು ಅಳತೆಯನ್ನು ತಗೋತೀವಿ. ಈ ಕಡೆ ಸ್ಟ್ರೈಟ್ ಇರೋವರೆಗೆ ಹದಿನೆಂಟು ಇಂಚ್ ಇದೆ. ಆಮೇಲೆ ನಮಗೆ ಈಗ ಮತ್ತೊಂದು ಏನು ಅಂದರೆ ಕಂಕ್ಳು ಬೇಕಾಗಿದೆ. ಕಂಕ್ಳಿನ ಅಳತೆಯನ್ನು ಹೇಗೆ ತಗೋಬೇಕು ಅಂದರೆ ಇಲ್ಲಿ ಸ್ಲೀವ್ ಇದೆ ಮತ್ತು ಇಲ್ಲಿ ನಮ್ಮ ಬ್ಲೌಸಿನ ಬಾಡಿ ಇದೆ. ಆವಾಗ ಹೀಗೆ ಇಟ್ಕೊಂಡು ಇಲ್ಲೊಂದು ಹೊಲಿಗೆ ಬಂದಿರುತ್ತಲ್ಲ, ಸ್ಲೀವು ಮತ್ತು ನಮ್ಮ ಬ್ಲೌಸಿನ ಪಾರ್ಟಲ್ಲಿ ಒಂದು ಮಧ್ಯೆ ಹೊಲಿಗೆ ಬಂದು ಅಟ್ಯಾಚ್ ಮಾಡಿರ್ತೀವಲ್ಲ ಸ್ಲೀವನ್ನು, ಆ ಜಾಗದಿಂದ ನಾವು ಕರೆಕ್ಟಾಗಿ ಹೀಗೆ ಇಟ್ಕೊತ ಹೋಗಬೇಕು. ಅಂದರೆ ಯಾವ ರೌಂಡ್ ಶೇಪಲ್ಲಿ ಇರುತ್ತಲ್ಲ ನಾವು ಅದನ್ನು ರೌಂಡಾಗಿ ಇಟ್ಕೊತ ಹೋಗಬೇಕು. ನಮಗೆ ಇಲ್ಲಿ ಎಂಟು ಮುಕ್ಕಾಲು ಬಂದಿದೆ. ಇದನ್ನು ಇನ್ನೊಂದು ಸರಿ ತೋರಿಸ್ತೀನಿ, ಈ ಕಡೆ ತೋರಿಸ್ತೀನಿ, ನಿಮಗೆ ಸರಿಯಾಗಿ ಕಾಣಿಸುತ್ತೆ ನೋಡಿ. ಈಗ ನಾವು ಬ್ಲೌಸಿನ ಪಾರ್ಟ್ ಮತ್ತು ಸ್ಲೀವನ್ನ ಅಟ್ಯಾಚ್ ಮಾಡಿರ್ತೀವಲ್ಲ, ಆ ಜಾಗದಿಂದ ನಾವು ಇಲ್ಲಿ ಶೋಲ್ಡರ್ ಹೊಲಿಗೆ ಇರುತ್ತಲ್ಲ ಅಲ್ಲಿಂದ ನಾವು ಸ್ಟಾರ್ಟ್ ಮಾಡಬೇಕು. ಈ ಹೊಲಿಗೆ ಎಲ್ಲಿದೆಯೋ ಅಲ್ಲಿಗೆ ನೋಡಿ ಎಕ್ಸಾಕ್ಟ್ ಎಂಟು ಮುಕ್ಕಾಲು ಬಂದಿದೆ. ನಮ್ಮ ಕಂಕುಳಿನ ಸುತ್ತಳತೆ ಎಂಟು ಮುಕ್ಕಾಲು. ಇಷ್ಟನ್ನು ನಾವು ಬ್ಲೌಸಲ್ಲಿ ಅಳತೆಯನ್ನು ಮಾಡ್ಕೊಬೇಕು. ಈಗ ನಾವು ನೆಕ್ಸ್ಟ್ ಏನು ಅಂತಂದರೆ ಲೈನಿಂಗ್ಗೆ ನಮ್ಮ ಡೈರೆಕ್ಟಾಗಿ ಬ್ಲೌಸ್ ಪೀಸಿಗೆ ಮಾರ್ಕನ್ನು ಮಾಡೋಕ್ಕೆ ಹೋಗಬಾರ್ದು. ನಾವೀಗ ಲೈನಿಂಗ್ ಬಟ್ಟೆಗೆ ಅಟ್ಯಾಚನ್ನು ಫಸ್ಟು ನಾವು ಅಳತೆಯನ್ನು ಹಾಕ್ಕೋಬೇಕು. ಈಗ ಈ ಅಳತೆ ಹಾಕ್ಕೊಳ್ಳೋದಲ್ಲದೆ ನಾವು ಇನ್ನು ಉಳಿದಿದ ಫ್ರಂಟ್ ಈ ಡಾಟ್ಸ್ ಎಲ್ಲ ಏನಿರುತ್ತೋ ಆ ಡಾಟ್ಸಿನ ಅಳತೆಯನ್ನೆಲ್ಲ ನಾವು ಹಾಕ್ಕೋಬೇಕು. ಅದಕ್ಕೋಸ್ಕರ ನಾವು ಅದನ್ನು ಡೈರೆಕ್ಟಾಗಿ ನಾವು ಲೈನಿಂಗ್ ಬಟ್ಟೆ ಮೇಲೆ ಹಾಕ್ಕೊಳ್ಳೋಣ. ನಾವು ಇಲ್ಲಿ ಆ ಡಾಟ್ಸಿಂದ ಅಳತೆ ಆಗಿರ್ಬೋದು, ಈ ಪಟ್ಟಿ ಅಳತೆ ಆಗಿರ್ಬೋದು, ಇದು ಯಾವುದನ್ನು ನಾವು ಟೇಪಲ್ಲಿ ತಗೊಳ್ಳೋದಿಲ್ಲ. ಸ್ಲೀವಿನ ಅಳತೆ ಸಹಿತ, ಸ್ಲೀವಿನ ಉದ್ದ ಸಹಿತ ನಾವು ಇಲ್ಲಿ ತೆಗೆದುಕೊಳ್ಳೋದಿಲ್ಲ. ಈಗ ನಮಗೆ ಇಡೀ ಬ್ಲೌಸಿನ ಮಾರ್ಕನ್ನು ಹೇಗೆ ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ಲೈನಿಂಗ್ ಬಟ್ಟೆ ಮೇಲೆ ಫಸ್ಟ್ ತೋರಿಸ್ತೀನಿ. ಆಮೇಲೆ ನೆಕ್ಸ್ಟ್ ಬ್ಲೌಸ್ ಪೀಸ್ ಮೇಲೆ ಹೇಗೆ ಅದನ್ನು ಇಟ್ಕೊಂಡು ಕಟ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಈಗ ನಾವು ಲೈನಿಂಗ್ ಬಟ್ಟೆ ಮೇಲೆ ಹೇಗೆ ಮಾರ್ಕ್ ಹಾಕೋದು ಅಂತ ನೋಡ್ಕೊ ಬಂದ್ಬಿಡೋಣ ಬನ್ನಿ.
ನಾನಿಲ್ಲಿ ಲೈನಿಂಗ್ ಬಟ್ಟೆಯನ್ನು ಹೀಗೆ ಮಡಚಿ ಇಟ್ಕೊಂಡಿದ್ದೀನಿ. ನಾವು ಲೈನಿಂಗ್ ಬಟ್ಟೆಯನ್ನು ನಾವು ಮಾರ್ಕ್ ಹಾಕೋಕ್ಕೂ ಮುಂಚೆ ಒಂದ್ಸರಿ ಐರನ್ನನ್ನು ಮಾಡ್ಕೊಳ್ಳಿ. ನಮಗೆ ಆವಾಗ ನಮ್ಮ ಅಂದರೆ ಲೈನಿಂಗ್ ಬಟ್ಟೆ ನೀಟಾಗಿ ಕೂರುತ್ತೆ. ಫಸ್ಟ್ ಕಲಿಯೋರಿಗಂತೂ ತುಂಬ ಹೆಲ್ಪ್ ಆಗುತ್ತೆ. ನಾವೀಗ ಏನು ಮಾಡಬೇಕು ಅಂತಂದರೆ ಈ ಕೆಳಗಡೆ ಪಾರ್ಟ್ ನಮಗೆ ಸ್ಟ್ರೈಟಾಗಿ ಬರಲಿ ಅಂತ ಒಂದು ಲೈನನ್ನು ಎಳ್ಕೋಬೇಕು, ಒಂದು ಕಾಲು ಇಂಚಿಗೆ. ಅಂದರೆ ಈ ಕೆಳಗಡೆ ಬಟ್ಟೆ ಮತ್ತು ಮೇಲ್ಗಡೆ ಬಟ್ಟೆ ನಮಗೆ ನೀಟಾಗಿ ಬರಬೇಕು ಅಂತ. ಹಾಗೆ ನಮಗೆ ಕೆಳಗಡೆ ಹೊಲಿಲಿಕ್ಕೋಸ್ಕರ ಅರ್ಧ ಇಂಚನ್ನು ನಾವು ಇಟ್ಕೋಬೇಕು. ನಾವು ಎಲ್ಲೂ ಕೂಡ ಅಲ್ಲಿ ಎಕ್ಸ್ಟ್ರಾ ಇಟ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ಕೆಳಗಡೆ ಹೊಲಿಲಿಕ್ಕೋಸ್ಕರ ನಮಗೆ ಅರ್ಧ ಇಂಚನ್ನು ಇಟ್ಕೋಬೇಕು. ಈಗ ನಮಗೆ ಬ್ಲೌಸಿನ ಉದ್ದ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಈಗ ನಾವಿಲ್ಲಿ ಸೆಕೆಂಡ್ ಲೈನನ್ನು ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿಗೆ ಮಾರ್ಕನ್ನು ಮಾಡ್ಕೋಬೇಕು. ಕಾಣಿಸ್ತಾ ಇಲ್ವಾ ಫ್ರೆಂಡ್ಸ್? ಹಾಂ, ಈಗ ಕಾಣಿಸ್ತಿದೆ. ಈಗ ಹದಿನಾಲ್ಕು ಇಂಚ್ ಬೇಕು ಅಂತಂದರೆ ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಹಾಗೆ ನಮಗೆ ಹೊಲಿಲಿಕ್ಕೋಸ್ಕರ ಅರ್ಧ ಇಂಚನ್ನು ಕೂಡ ಮಾರ್ಕ್ ಮಾಡ್ಕೋಬೇಕು. ಈ ಕಡೆ ಎರಡು ಕಡೆ ಸಮ ಬರಲಿ ಅನ್ನೋದಕ್ಕೋಸ್ಕರ ಹೀಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಇದಕ್ಕೂ ಕೂಡ ನಾವು ಲೈನನ್ನು ಹಾಕ್ಕೋಬೇಕು. ನಾವೀಗ ನೆಕ್ಕಿನಾಗ ನಮಗೆ ಅಲ್ಲಿ ಐದು ಕಾಲು ಬಂದಿತ್ತು. ಐದು ಅಂದರೆ ಎರಡೂವರೆ. ಇನ್ನು ಕಾಲಿಗೆ ನಾವು ಇದು ಮಾಡಬೇಕು ಅಂದರೆ ಐದು ಮುಕ್ಕಾಲ್ಕಿಂತ ಎರಡು ಮುಕ್ಕಾಲ್ಕಿಂತ ಒಂದು ಪಾಯಿಂಟ್ ನಾವು ಹಿಂದೆ ಮಾರ್ಕನ್ನು ಮಾಡಬೇಕು. ಇಲ್ಲ ನೀವು ಎರಡು ಮುಕ್ಕಾಲೇ ಇಟ್ಟರೂ ಕೂಡ ನಡೆಯುತ್ತೆ. ಆಮೇಲೆ ನಮಗೆ ಇಲ್ಲಿ ಕೆಳಗಡೆನೂ ಕೂಡ ನಾವು ಎರಡು ಮುಕ್ಕಾಲಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಈಗ ನಿಮಗೆ ಎಷ್ಟು ನೆಕ್ಕಿನ ಅಗಲ ಜಾಸ್ತಿ ಬೇಕು ಅಂತ ಅನ್ಸುತ್ತೋ ಅಷ್ಟು ಎಕ್ಸ್ಟ್ರಾವನ್ನು ಹಾಕ್ಕೊಳ್ಳಿ. ಅಂದರೆ ನಾರ್ಮಲ್ ಮೂರು ಮೂರು ಕಾಲ್ವರೆಗೆ ಇಡ್ಬೋದು. ಅದಕ್ಕೂ ಜಾಸ್ತಿ ಇಟ್ಟರೆ ನಮಗೆ ಶೋಲ್ಡರ್ ಜಾರೋ ಇದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ಎರಡು ಮುಕ್ಕಾಲಿಂದ ಮೂರು ಮೂರು ಕಾಲ್ವರೆಗೂ ಕೂಡ ಇಡ್ಬೋದು. ಎಷ್ಟು ದಪ್ಪ ಇಟ್ಟರು ದಪ್ಪ ಇದ್ದರೂ ಕೂಡ ಮೂರು ಕಾಲು ಸಾಕಾಗತ್ತೆ. ಈಗ ನಾವು ಇಲ್ಲಿ ನೆಕ್ಕಿನ ಉದ್ದ ನಮಗೆ ಎಷ್ಟು ಬೇಕು ಅಂತ ನೋಡ್ಕೋಬೇಕು. ನಾವೀಗ ಬ್ಲೌಸನ್ನು ಹೀಗೆ ನೆಕ್ ಇರುತ್ತಲ್ಲ, ಇಲ್ಲಿ ಕೆಳಗಡೆ ನೆಕ್ಕಿನ ಲಾಸ್ಟ್ ಪಾಯಿಂಟು ಮತ್ತು ಕೆಳಗಡೆ ಇದನ್ನು ಮಡ್ಚ್ಕೋಬೇಕು ನೋಡಿ. ಈಗ ನಾವು ಕೆಳಗಡೆ ನಮಗೆ ಇಷ್ಟು ಡೀಪ್ ಇದ್ದರೆ ಓಕೆ ಅಂತಂದರೆ ಇಷ್ಟಕ್ಕೆ, ಅಂದರೆ ಅವ್ರು ಎಷ್ಟು ಹೇಳಿದಾರೋ ಅಷ್ಟಕ್ಕೆ ಇಟ್ಕೊಳ್ಳಿ. ಕೆಳಗಡೆ ಈ ಪಾರ್ಟ್ ಏನಿದೆಯೋ ಅದಕ್ಕೆ ನಾವು ಇಲ್ಲಿ ನೆಕ್ಕಿನ ಮಾರ್ಕನ್ನು ಮಾಡ್ತಾ ಇದ್ದೀವಿ. ನಾವೀಗ ಇಲ್ಲೊಂದು ಲೈನನ್ನು ಹಾಕ್ಕೋಬೇಕು.
ಹಾಗೆ ನಾವೀಗ ಬ್ಲೌಸಿನ ಸುತ್ತಳತೆ ನಮಗೆ ಮೂವತ್ತ್ಮೂರುವರೆ ಅಷ್ಟು ಬಂದಿತ್ತು. ಅದನ್ನು ನಾವು ನಾಲ್ಕು ಪಾರ್ಟಾಗಿ ಮಾಡಬೇಕು. ನಾಲ್ಕು ಅಂತಂದರೆ ನಾಲ್ಕು ಮೂವತ್ತ್ಮೂರುವರೆ ಅಂತಂದರೆ ನಮಗೆ ಅದರ ಅರ್ಧ ಅಂತಂದರೆ ಹದಿನಾರು ಮುಕ್ಕಾಲು ಬರುತ್ತೆ. ಹದಿನಾರು ಮುಕ್ಕಾಲಲ್ಲಿ ಮತ್ತೆ ಅರ್ಧ ಪಾರ್ಟ್ ಅಂತಂದರೆ ಎಂಟು ಪಾಯಿಂಟ್ ತ್ರೀ ಸೆವೆನ್ ಫೈವ್ ಬರುತ್ತೆ ನಮಗೆ. ಈಗ ಏಯ್ಟ್ ಪಾಯಿಂಟ್ ನಾವಿಲ್ಲಿ ಅರ್ಧಕ್ಕಿಂತ ಮುಂಚೆ ಒಂದು ಇದಿರುತ್ತಲ್ಲ, ಪಾಯಿಂಟ್ ಇರುತ್ತಲ್ಲ, ಅದಕ್ಕೆ ನಾವು ಇಲ್ಲಿ ಮಾರ್ಕನ್ನು ಮಾಡಬೇಕು. ಹಾಗೆ ನಮಗೆ ಇಲ್ಲಿ ಬ್ಲೌಸಲ್ಲಿ ಹಿಂದ್ಗಡೆ ಟಕ್ಸ್ ಇರುತ್ತೆ ನೋಡಿ. ಈ ಟಕ್ ಏನಿದೆ ನಾವು ಇದಕ್ಕೆ ಮುಕ್ಕಾಲು ಇಂಚ್ ಅಂತ ಎಕ್ಸ್ಟ್ರಾ ಮಾರ್ಕನ್ನು ಮಾಡ್ಕೋಬೇಕು. ನಮಗೆ ಇದು ಟಕ್ಕಿನ ಮಾರ್ಕು. ನಾವು ಇಷ್ಟು ಮಾರ್ಕ್ ಮಾಡ್ಕೊಂಡ್ಮೇಲೆ ನಮಗೆ ಶೋಲ್ಡರ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಈಗ ನೋಡಿ, ನಾವು ಇದನ್ನು ಬ್ಲೌಸಲ್ಲೇ ತಗೋತಿದ್ದೀನಿ. ಈಗ ನಮಗೆ ಇಲ್ಲಿ ನೆಕ್ಕಿನ ಅಗಲ ಬಂದಿದೆ, ಅದರ ಪಕ್ಕನೇ ಇಟ್ಕೋಬೇಕು. ಇಲ್ಲಿ ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡಬೇಕು. ಹಾಗೆ ಅರ್ಧ ಇಂಚ್ ನಮಗೆ ಹೊಲಿಲಿಕ್ಕೆ ಬೇಕು, ಅದಕ್ಕೋಸ್ಕರ ನಾವು ಮಾರ್ಕನ್ನು ಮಾಡಬೇಕು. ನಾವು ಅರ್ಧ ಇಂಚನ್ನು ಅರ್ಧ ಇಂಚ್ ಜಾಸ್ತಿ ಮಾರ್ಕ್ ಹಾಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ನಾವು ಇಲ್ಲಿ ಲೈನನ್ನು ಹಾಕ್ಕೋಬೇಕು. ಮತ್ತು ನಮಗೆ ಈ ಕಡೆ ಸೈಡ್ ಎಷ್ಟು ಇದೆ ಅಂತ ನಾವು ಫಸ್ಟ್ ತಿಳ್ಕೊಬೇಕಲ್ವ. ಅದನ್ನು ಹೇಗೆ ಮಾರ್ಕ್ ಹಾಕೋಬೇಕು ಅಂದರೆ, ನಾವಿಲ್ಲಿ ಬ್ಲೌಸನ್ನು ಹೀಗೆ ಮಡ್ಚ್ಕೊಂಡಿರ್ತೀವಿ. ಇಲ್ಲಿ ನಾವು ಡಾಟ್ ಹಿಡಿಯೋಕ್ಕೆ ಅಂತ ಮುಕ್ಕಾಲು ಇಂಚ್ ಹಾಕೊಂಡಿರ್ತೀವಲ್ಲ, ಲಾಸ್ಟ್ ಪಾಯಿಂಟ್ ಏನಿದೆಯೋ ಅದನ್ನು ಹೀಗೆ ಕರೆಕ್ಟಾಗಿ ಎಳೆದು ಒಂದು ಮುಕ್ಕಾಲು ಇಂಚು ಹೊರಗಡೆ ಬರೋ ಥರ, ಅಂದರೆ ಹೀಗೆ ಸ್ಟ್ರೈಟಾಗಿ ಹಾಕ್ಬಿಡ್ಬೇಡಿ, ಹೀಗೆ ಒಂದು ಮುಕ್ಕಾಲು ಇಂಚು ಹೊರಗಡೆ ಬರೋ ಥರ ನಾವಿಲ್ಲಿ ಮಾರ್ಕನ್ನು ಹಾಕ್ಕೋಬೇಕು. ನೋಡಿ, ನಮಗೆ ಇಲ್ಲಿ ಇದು ಡೈರೆಕ್ಟ್ ಮಾರ್ಕು ಮತ್ತು ಇಲ್ಲಿ ಅರ್ಧ ಇಂಚು ಹೊಲಿಲಿಕ್ಕೋಸ್ಕರ ಮಾರ್ಕು. ನಾವು ಈಗ ಏನು ಮಾಡಬೇಕು ಅಂದರೆ ಈ ಲೈನಿಗೆ ಒಂದು ಅಲ್ಲ ಈ ಪಾಯಿಂಟಿಗೆ ಒಂದು ಲೈನನ್ನು ಎಳ್ಕೊಬೇಕು. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ನಾನು ಇನ್ನೊಂದ್ಸರಿ ಇದನ್ನು ರಿಪೀಟ್ ಮಾಡ್ತೀನಿ, ನೀವು ಸರಿಯಾಗಿ ಗೊತ್ತು ಮಾಡ್ಕೋಬೋದು. ಆಮೇಲೆ ನಾವು ಇಲ್ಲಿಂದ ಇಲ್ಲಿಗೆ ಒಂದು ಲೈನನ್ನು ಹಾಕ್ಕೋಬೇಕು. ನಾವೇನು ಮಾಡಿದ್ವಿ ಅಂದರೆ ನಾವು ಉದ್ದದಲ್ಲಿ ಒಂದು ಇಂಚನ್ನ ಜಾಸ್ತಿ ತೊಗೊಂಡಿದ್ವಿ, ಹೌದಾ ಫ್ರೆಂಡ್ಸ್? ನಾನು ಅದನ್ನು ಇಲ್ಲಿ ಮಿಸ್ ಮಾಡಿದೆ. ಇಲ್ಲಿ ನಾವು ಇಲ್ಲಿಂದ ಡೈರೆಕ್ಟಾಗಿ ನಾವು ಇಲ್ಲಿಗೆ ಇಟ್ಕೊಂಡ್ರೆ ನಮಗೆ ಈ ಬ್ಲೌಸ್ ಏನಿದೆ ಆ ಅಳತೆ ಬರುತ್ತೆ. ನಾವೀಗ ಏನು ಮಾಡಿದ್ವಿ ಅಂತಂದರೆ ಈ ಬ್ಲೌಸಿನ ಉದ್ದದಲ್ಲಿ ಒಂದು ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ವಿ, ಹೌದಾ? ಆವಾಗ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ಒಂದು ಇಂಚನ್ನು ನಾವು ಬಿಟ್ಟು, ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಒಂದೇ ನಿಮಿಷ, ಹಾಂ ಈಗ ಕಾಣಿಸುತ್ತೆ ಅಲ್ವಾ ಫ್ರೆಂಡ್ಸ್, ಒಂದು ಇಂಚನ್ನು ನಾವು ಈ ಇಲ್ಲಿ ಬಿಟ್ಟು ಇಲ್ಲಿಂದ ನಾವು ಮಾರ್ಕನ್ನು ಮಾಡ್ಕೋಬೇಕು.
ನೋಡಿ, ಇಲ್ಲಿಗೆ ಈಗ ಮಾರ್ಕ್ ಬರುತ್ತೆ, ಹಾಗೆ ಅರ್ಧ ಇಂಚ್ ನಮಗೆ ಈಗ ಮೇಲ್ಗಡೆ ಬರುತ್ತೆ. ಆವಾಗ ನಾವು ಈ ಲೈನನ್ನು ಇಲ್ಲಿ ಹಾಕ್ಕೋಬೇಕು. ನಾವೀಗ ನಿಮ್ಗೆ ಏನು ಮಾಡಿದ್ವಿ ಅಂತ ಗೊತ್ತಾಯ್ತಲ್ವಾ ಫ್ರೆಂಡ್ಸ್, ನಾವು ಒಂದು ಇಂಚು ಬ್ಲೌಸಿನ ಉದ್ದವನ್ನು ಜಾಸ್ತಿ ತೊಗೊಂಡಿದ್ವಿ, ಅದಕ್ಕೋಸ್ಕರ ನಾವು ಒಂದು ಇಂಚು ಇಲ್ಲಿ ಮೇಲೆ ಹೋಗಬೇಕಾಗತ್ತೆ. ನಾವೀಗ ಒಂದು ಇಂಚಿನ ಕಡಿಮೆ ಇಟ್ಟರೆ ನಮಗೆ ಕಂಕ್ಳು ಲೂಸ್ ಆಗುತ್ತೆ, ಹಾಗೆ ನಮ್ಮ ಬ್ಲೌಸ್ ಫಿಟ್ಟಿಂಗ್ ಕೂಡ ಸರಿ ಬರೋದಿಲ್ಲ. ಅದಕ್ಕೋಸ್ಕರ ನಾವಿಲ್ಲಿ ಹೀಗೆ ಮಾಡಬೇಕು. ನಾವು ಇಲ್ಲಿ ಉದ್ದವನ್ನು ಜಾಸ್ತಿ ತಗೊಂಡಿರೋದನ್ನು ನೆನಪಲ್ಲಿ ಇಟ್ಕೋಬೇಕು. ನಾನು ಡೈರೆಕ್ಟಾಗಿ ಇದನ್ನೇ ಮಾರ್ಕ್ ಮಾಡಿ ತೋರಿಸ್ಬಿಟ್ಟೆ. ಈಗ ನಾವು ಕಂಕಳ ಶೇಪನ್ನು ಹಾಕಬೇಕು. ನೋಡಿ, ಕಂಕಳ ಶೇಪನ್ನು ಹಾಕಾಗಿದೆ. ಈಗ ನಮಗೆ ಇದು ಎಷ್ಟು ಅಳತೆ ಬರುತ್ತೆ ಅಂತ ನೋಡೋಣ. ನಾವೀಗ ಅಳತೆಯನ್ನು ಈ ಮಾರ್ಕಿಂದ, ಅಂದರೆ ಇದು ರೆಡಿ ಅಳತೆ, ಇಲ್ಲಿ ನಮಗೆ ರೆಡಿ ಅಳತೆ ಇಲ್ಲಿದೆ, ಹೌದಾ? ಈಗ ಇಲ್ಲಿಂದ ಮಾರ್ಕನ್ನು ಅಳತೆಯನ್ನು ಮಾಡ್ಕೊಬೇಕು. ಅಂದರೆ ನಮಗೆ ಬ್ಲೌಸಲ್ಲಿ ಇರೋ ಅಳತೆ ಮತ್ತು ಇದು ಎರಡು ಸರಿ ಬಂದಿದೆಯೋ ಇಲ್ಲೋ ನೋಡೋಕ್ಕೋಸ್ಕರ ನಾವಿಲ್ಲಿ ಅಳತೆಯನ್ನು ಮಾಡ್ಕೋಬೇಕು. ಇನ್ನೊಂದ್ಸರಿ ತೋರಿಸ್ತೀನಿ. ಈ ಮಾರ್ಕಿಂದ ಈ ಮಾರ್ಕಿಗೆ ಬರಬೇಕು. ನಮಗೆ ಅಲ್ಲಿ ಎಷ್ಟು ಬಂದಿತ್ತು? ಎಂಟು ಮುಕ್ಕಾಲು ಬಂದಿತ್ತು. ಇಲ್ಲಿ ಎಷ್ಟು ಬಂದಿದೆ? ಎಂಟು ಮುಕ್ಕಾಲು ಪಾಯಿಂಟ್ ಒನ್ ಬಂದಿದೆ. ಇದು ಮ್ಯಾನೇಜಬಲ್, ಅಂದರೆ ನಮಗೆ ಹೊಲಿಗೆಯಲ್ಲಿ ಹೋಗುತ್ತೆ. ನಮಗೆ ಅಲ್ಲಿ ಕಂಕ್ಳು ಎಂಟು ಮುಕ್ಕಾಲು ಬಂದಿತ್ತು, ಇಲ್ಲೂ ಕೂಡ ಎಂಟು ಮುಕ್ಕಾಲು ಬಂದಿದೆ. ನಮಗೆ ಇದು ಪರ್ಫೆಕ್ಟಾಗಿ ಇದೆ ಅಂತ ಅರ್ಥ. ಈಗ ನೆಕ್ಸ್ಟ್ ಏನು ಅಂತ ಅಂದ್ರೆ, ನಾವು ಈಗ ನಮ್ಮ ಬ್ಲೌಸಲ್ಲಿ ಏನು ಅಳತೆ ಇದೆಯೋ ಅದನ್ನು ಹಾಕ್ಕೊಂಡಾಯಿತು. ಈಗ ನಮಗೆ ಎಕ್ಸ್ಟ್ರಾ ಹೊಲಿಲಿಕ್ಕೆ ಬೇಕಲ್ಲ, ನಾವು ಅದಕ್ಕೆ ಎಲ್ಲೂ ಕೂಡ ಜಾಗವನ್ನು ಬಿಟ್ಕೊಂಡಿಲ್ಲ. ನಾವೀಗ ಇಲ್ಲಿಂದ ಎರಡು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಆ ನಂತರ ಇಲ್ಲಿಂದ ಕೂಡ ಎರಡು ಇಂಚಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಈಗ ಇಲ್ಲಿಗೆ ಲೈನನ್ನು ಹಾಕ್ಕೋಬೇಕು. ನೋಡಿ, ಇದಿಷ್ಟು ನಮಗೆ ಹೊಲಿಲಿಕ್ಕೋಸ್ಕರ ಇರುವಂಥ ಎಕ್ಸ್ಟ್ರಾ ಜಾಗ. ನಾವು ದಪ್ಪ ಆದರೆ ಬಿಚ್ಕೊಳ್ಬೇ ಬಿಚ್ಕೊಳ್ಳೋಕ್ಕಾಗತ್ತೆ ಅನ್ನೋ ಇರೋ ಮಾರ್ಕ್. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ನಮಗೆ ಎಲ್ಲೆಲ್ಲಿ ಲೈನ್ ಇದೆಯೋ ಅಲ್ಲೆಲ್ಲ ಈ ಇದು ಮಾರ್ಕಿಂಗ್ ವೀಲು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಬ್ಲೌಸ್ ಕಲಿಯೋರಿಗೆ. ಹೀಗೆ ಮಾರ್ಕಿಂಗ್ ವೀಲ್ ಇಲ್ಲ ಅಂತಂದರೆ ಇದೇ ಕೆಲಸವನ್ನು ಕೂಡ ನೀವು ಸ್ಪೂನಲ್ಲಿ ಮಾಡ್ಕೋಬಹುದು. ಹೀಗೆ ನೀವು ಹೀಗೆ ಒತ್ತಿ ಮಾಡ್ಕೊಳ್ಳೋದ್ರಿಂದ ನೋಡಿ ಈ ಕಡೆ ಮಾರ್ಕ್ ಬಿದ್ದಿದ್ದು ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ತಡೀರಿ ತೋರಿಸ್ತೀನಿ ನಾನು ನೆಕ್ಸ್ಟ್ ಫುಲ್ ಹಾಕಿ. ಈಗ ನಮಗೆ ಇದು ರೆಡಿ ಅಳತೆ ಏನೇನಿದೆಯೋ ಅಷ್ಟಕ್ಕೂ ಕೂಡ ನಾವು ಮಾರ್ಕನ್ನು ಹಾಕೋಬೇಕು. ಅಂದರೆ ನಮಗೆ ಆ ಕಡೆನೂ ಕೂಡ ಮಾರ್ಕ್ ಬೀಳಲಿ ಅನ್ನೋ ಕಾರಣಕ್ಕೆ ನಾವು ಮಾರ್ಕನ್ನು ಹಾಕ್ಕೋಬೇಕು. ನೋಡಿ, ಈಗ ನಮ್ಮ ಮಾರ್ಕ್ ಈ ಕಡೆ ಕಾಣಿಸ್ತಾ ಇದೆ. ಇಲ್ಲಿ ಲೈನ್ ಹಾಕಿರೋದೆಲ್ಲ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಅಂದರೆ ಕ್ಯಾಮ್ರಕ್ಕೆ ಅಷ್ಟು ಝೂಮ್ ಆಗ್ತಾ ಇಲ್ಲ. ನೋಡಿ, ನಿಮ್ಗೆ ಇಲ್ಲಿ ಲೈನ್ ಎಲ್ಲ ಕಾಣಿಸ್ತಾ ಇದೆ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಈ ರೀತಿ ನಮಗೆ ಈ ಕಡೆ ಕೂಡ ಮಾರ್ಕ್ ಆಗಲಿಕ್ಕೋಸ್ಕರ ನಾವು ಅದನ್ನು ಹಾಕೋತೀವಿ. ಈಗ ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ಎಕ್ಸ್ಟ್ರಾ ನಾವು ಲೈನನ್ನು ಹಾಕ್ಕೊಂಡಿದ್ವಲ್ಲ, ಎರಡು ನಮಗೆ ಸಮವಾಗಿ ಬರಲಿ ಅಂತ ಅದನ್ನು ನಾವು ಫಸ್ಟ್ ಕಟ್ ಮಾಡ್ಕೋಬೇಕು. ಹಾಗೆ ನಮಗೆ ಇಲ್ಲಿ ಲಾಸ್ಟ್ ಲೈನ್ ಏನಿದೆಯೋ ಅದಕ್ಕೆ ಸರಿಯಾಗಿ ಕಟ್ ಮಾಡ್ಕೋಬೇಕು. ಆನಂತರ ನಮ್ಮ ಕಂಕಳನ್ನು ನಾವಿಲ್ಲಿ ಏನೇನು ಮಾರ್ಕ್ ಹಾಕಿದ್ದೀವೋ ಅಷ್ಟನ್ನು ಕೂಡ ಸರಿಯಾಗಿ ಕಟ್ ಮಾಡ್ಕೊತ ಬರಬೇಕು. ಈ ಎಕ್ಸ್ಟ್ರಾ ಮಾರ್ಕನ್ನು ಹಾಕ್ಕೊಳ್ಳೋಕೆ ಮಾತ್ರ ಎಲ್ಲೂ ಮರಿಬೇಡಿ. ಹೀಗೆ ಈಗ ನಮಗೆ ಇಲ್ಲಿ ನಮ್ಮ ಒರಿಜಿನಲ್ ಅಂದರೆ ಎಷ್ಟಿದೆ ಅಂತ ಅಲ್ಲಿ ಒಂದು ಮ್ಯಾಚನ್ನು ಹಾಕ್ಕೋಬೇಕು. ಅಂದರೆ ಇದನ್ನು ನಮಗೆ ನಾವು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ತಕ್ಷಣ ಗೊತ್ತಾಗತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ನಮ್ಮ ಬ್ಯಾಕ್ ರೆಡಿ ಮಾಡ್ಕೊಳ್ಳೋ ವಿಧಾನ ಇದು. ನಾನು ನಿಮಗೆ ಇದು ಎರಡು ನಿಮಿಷ ಐದು ಐದರಿಂದ ಆರು ನಿಮಿಷದಲ್ಲಿ ಮುಗಿಯುವಂಥ ವಿಧಾನ. ನಾನು ನಿಮಗೆ ಒಂದು ಸ್ವಲ್ಪ ಸ್ಲೋ ಆಗಿ ಹೇಳೋದ್ರಿಂದ ಇಷ್ಟು ಲೆಂತಿ ವಿಡಿಯೋ ಆಗಿದೆ. ಆದ್ರೂ ನಾನು ಫ್ರಂಟ್ ಮತ್ತು ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದನ್ನು ಈ ಪಾರ್ಟನ್ನು ಈ ಬ್ಯಾಕನ್ನು ಇಟ್ಕೊಂಡು ನಾವು ಫ್ರಂಟನ್ನು ಹೇಗೆ ಮಾರ್ಕ್ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದಿಷ್ಟನ್ನು ನೀವು ಪರ್ಫೆಕ್ಟ್ ಮಾಡ್ಕೊಳ್ಳಿ.
ಇಲ್ಲಿ ನೋಡಿ, ಇದು ಬ್ಲೌಸಿನ ಸುತ್ತಳತೆ, ಇದು ನಮ್ಮ ನೆಕ್ಕಿನ ಅಗಲ, ಇಲ್ಲಿಂದ ಇಲ್ಲಿಗೆ ಶೋಲ್ಡರು, ಇದು ಕಂಕ್ಲು, ಇಲ್ಲಿಂದ ಇಲ್ಲಿಗೆ ಎದೆ. ನಾವು ಬ್ಲೌಸಿನ ಉದ್ದವನ್ನು ಜಾಸ್ತಿ ತಗೊಂಡಿದ್ದೀವಿ ಅಂತಂದರೆ ನಾವಿಲ್ಲಿ ಮಾರ್ಕು ಕೂಡ ಒಂದಿಂಚು ಮೇಲೆ ಹಾಕ್ಕೋಬೇಕು. ನಾವು ಅಳತೆಯನ್ನು ತಗೊಳ್ಳೋದು ಇಲ್ಲಿಂದ ತಗೋಬೇಕು. ಒಂದು ಇಂಚನ್ನು ನಾವು ಜಾಸ್ತಿ ತಗೊಂಡಿರ್ತೀವಲ್ಲ, ಜಾಸ್ತಿ ತಗೊಂಡಿದ್ರಿಂದ ಮೇಲ್ಗಡೆ ತಗೊಳ್ತಾ ಹೋಗಬೇಕು. ಇಲ್ಲ ಅಂದರೆ ನಮ್ಮ ಬ್ಲೌಸು ಸರಿ ಬರೋದಿಲ್ಲ. ನಾವಿಲ್ಲಿ ಬ್ಯಾಕ್ ನೆಕ್ ರೌಂಡ ಇದೆ ಅಂತಂದರೆ ಈಗ ಕಟ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಮಗೆ ನಮ್ಮ ಬಟ್ಟೆ ಮೇಲೆ ಡೈರೆಕ್ಟಾಗಿ ಇದಿಷ್ಟು ಲೈನಿಂಗ್ ಅಟ್ಯಾಚ್ ಆದಮೇಲೆ ಪೂರ್ತಿಯಾಗಿ ಕಟ್ ಮಾಡ್ಕೋಬೋದು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಈ ಬ್ಯಾಕ್ ಪಾರ್ಟನ್ನು ಇಟ್ಕೊಂಡು ಫ್ರಂಟನ್ನು ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನೀವು ಈ ರೀತಿಯಾಗಿ ಬ್ಲೌಸನ್ನು ಹೊಲಿದ್ರೆ ಖಂಡಿತ ಪರ್ಫೆಕ್ಟಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.